ನನ್ನ ಮಣ್ಣಿದು ಕನ್ನಡ ಮಣ್ಣು, ನನ್ನುಸಿರಲ್ಲಿ ಕಂಪಿಸೋ ಮಣ್ಣು.
ರಾಜ್ಯದ 8ನೇ ಉಪಮುಖ್ಯಮಂತ್ರಿಯಾಗಿ ಯಶಸ್ವಿಯಾಗಿ ಕರ್ತವ್ಯನ ನಿರ್ವಹಿಸಿದಂತವರು ಶಾಸಕರು ನಮ್ ಜೊತೆ ಇದ್ದಾರೆ, ಲಕ್ಷ್ಮಣ್ ಸವದಿ ಸರ್. ರಾಜಕೀಯ ಜೀವನ ಹೇಗಿದೆ ಸರ್?
ರಾಜಕೀಯ ಜೀವನದಲ್ಲಿ ಸಾಕಷ್ಟು ಏರುಪೇರುಗಳಿರುತ್ತೆ, ವ್ಯತ್ಯಾಸಗಳಿರುತ್ತೆ.
ರಾಜಕೀಯದಲ್ಲಿ ಯಾವಾಗ್ಲೂ ಇಲ್ಲೇ ಇರಬೇಕು ಅನ್ನೋ ಥರದ್ದು ಏನಾದ್ರೂ ಫೀಲಿಂಗ್ಸ್ ಇರತ್ತಾ?
ಅಧಿಕಾರದಲ್ಲಿ ಇದ್ದಂಥ ಸಂದರ್ಭದಲ್ಲಿ ನಾವು ಏನು ಕಾರ್ಯಗಳನ್ನು ಮಾಡಬೇಕಲ್ಲ, ಮಾಡಿ ಮುಗಿಸ್ಬಿಡ್ಬೇಕು. ಯಾಕಂದ್ರೆ ಅಧಿಕಾರ ಸ್ಥಿರ ಇರಲ್ಲ.
ನೀವು ಸಾರಿಗೆ ಸಚಿವರಾಗಿದ್ದಂತ ಸಂದರ್ಭದಲ್ಲಿ ಸಾರಿಗೆ ಮುಷ್ಕರವನ್ನು ಮಾಡ್ತಾರೆ.
ಕೆಲವೊಂದು ಕಾಣದ ಕೈಗಳು ಆ ಚಳವಳಿಯಲ್ಲಿ ಭಾಗವಹಿಸಿದ್ರು. ಅವ್ರಿಗೆ ಸಂಬಳ ಕೊಡ್ಲಿಕ್ಕೂ ಕೂಡ ಹಣ ಇರಲಿಲ್ಲ. ಅಂತ ಸಂದರ್ಭದಲ್ಲಿ 10 ಬೇಡಿಕೆಯಲ್ಲಿ ಸುಮಾರು 8 ಬೇಡಿಕೆಗಳನ್ನು ಈಡೇರಿಸಿಕೊಟ್ಟಿದ್ರು.
ಸರ್, ಮೂರು ಪಕ್ಷಗಳನ್ನ ನೋಡಿದಿರ ನೀವು, which one is best ಅಂತ ಅನ್ಸುತ್ತೆ ಸರ್?
ಭಾರತೀಯ ಜನತಾ ಪಕ್ಷ ಹಿಂದುತ್ವದ ಆಧಾರದ ಮೇಲೆ ನಡ್ಕೊಂಡು ಬಂದಿರ್ತಕ್ಕ ಕಾಂಗ್ರೆಸ್ ಪಕ್ಷ ಸರ್ವ ಜನಾಂಗ ಒಟ್ಟಿಗೆ ತಗೊಂಡು ಹೋಗ್ಬೇಕು ಅಂತಕ್ಕಂಥ ಸಿದ್ಧಾಂತ. JDS ಅಂತೂ ನಿಮ್ಗೆ ಗೊತ್ತೇ ಇದೆ, ಅವ್ರಿಗೆ ಸಿದ್ಧಾಂತ ಅನ್ನೋದು ಮರಿಮಾಚಿದೆ.
ನೀವು DCM ಆಗಿದ್ದಾಗ ಪಕ್ಷ ನಿಮ್ಮನ್ನ ಸರಿಯಾಗಿ ನಡ್ಸ್ಕೊಳ್ಳಿಲ್ವಾ ಅಥವಾ ನೀವು ಪಕ್ಷವನ್ನ ಬಳಸ್ಕೊಳ್ಳಿಲ್ವಾ?
ಉಪಮುಖ್ಯಮಂತ್ರಿ ಆದದ್ದೇನೆ ಕೆಲವೊಬ್ಬರಿಗೆ ಸಹಿಸಿಕೊಳ್ಳಲಾರದಷ್ಟು ಬಂದ್ಬಿಡ್ತು.
ಕಾಂಗ್ರೆಸ್ ಸರ್ಕಾರ ಬಂದಾಗಿಂದ ಅನುದಾನಗಳು ಬಿಡುಗಡೆ ಆಗ್ತಾ ಇಲ್ಲ, ಎಲ್ಲೂ ಅಭಿವೃದ್ಧಿ ಕೆಲಸಗಳು ಆಗ್ತಾ ಇಲ್ಲ ಅಂತ ಶಾಸಕರೇ ಹೇಳ್ತಾ ಇದ್ದಾರೆ.
ಇನ್ಫ್ರಾಸ್ಟ್ರಕ್ಚರ್ ಮಾಡೋದು ಒಂದೇ ಡೆವಲಪ್ಮೆಂಟ್. ಈಗ ನಾವು ಪಂಚ ಗ್ಯಾರಂಟಿಯಿಂದ ದುಡ್ಡು ಕೊಟ್ಟಿರ್ತಕ್ಕಂಥದ್ದು ಡೆವಲಪ್ಮೆಂಟ್ ಅಲ್ಲ ಅಂತಕ್ಕಂಥದ್ದಲ್ಲ.
ಹೌದು,
ಈಗ ಆರ್ಥಿಕವಾಗಿ ನೀವು ಸಬಲರಾದಾಗ ಮಾತ್ರ ನೀವು ಡೆವಲಪ್ಮೆಂಟ್ ಆದ. ಬರೀ ರಸ್ತೆ, ಬಿಲ್ಡಿಂಗು ಅದೊಂದೇ ಅಲ್ಲ.
ರಾಜಕೀಯ ಲೈಫ್ ನ ನೀವು ಗಮನಿಸಿದ್ರೆ ನಿಮ್ಗೆ ಏನ್ ಅನ್ಸುತ್ತೆ ಸರ್? ಕಲರ್ಫುಲ್ ಅನ್ಸುತ್ತಾ ರಾಜಕೀಯ?
ರಾಜಕೀಯ ಕಲರ್ಫುಲ್ ಅಥವಾ ಕಷ್ಟ ಅನ್ನೋದಕ್ಕಿಂತಲೂ ಇವತ್ತು ರಾಜಕಾರಣಿಗಳ ಬಗ್ಗೆ ಅಸೂಯೆ ಭಾವನೆ ಬರ್ತದೆ.
ರಾಜಕೀಯದಲ್ಲಿ ನೆಕ್ಸ್ಟ್ ಡೆಸ್ಟಿನಿ ಏನ್ ಸರ್?
ರಾಜಕಾರಣದಲ್ಲಿ ಬಯಸಿದ್ದು ಎಲ್ಲ ಸಿಗುತ್ತಿರೋದಿಲ್ಲ. ನಮ್ಮ ಕೆಲಸದ ಸಾಮರ್ಥ್ಯಗಳ ಮೇಲೆ ನಾವೆಲ್ಲ ಸಿಗ್ತದೆ. ನನ್ನಿಂದಲೇ ಎಲ್ಲವೂ ಎಲ್ಲವೂ ನನ್ನಿಂದ ಆಗುತ್ತೆ ಅನ್ನುವಂಥ ಭ್ರಮೆ ಒಳಗೆ ನಾವು.